ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತೊಂದು ನಾಷ್ಟದ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ. ಏನಪ್ಪ ಅಂದರೆ ಗೋಧಿ ಹಿಟ್ಟಿನಿಂದ ಗರಿ ಗರಿಯಾದ ಪೂರಿ, ಉಬ್ಬಿ ಬರೋಂಥ ಪೂರಿ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಜೊತೆಗೆ ಈರುಳ್ಳಿ ಸಾಗು ಮಾಡೋದನ್ನ ಎರಡು ರೆಸಿಪಿನೂ ಶೇರ್ ಮಾಡ್ಕೊಳ್ತೀನಿ ಇದೇ ಒಂದು ವಿಡಿಯೋದೊಳಗೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಈಗ ನೋಡ್ತಿರ್ಬೋದು ನೀವು ಎಷ್ಟು ಚಂದ ಉಬ್ಬಿ ಬರಾಕತ್ತವು. ಗೋಧಿ ಹಿಟ್ಟಿನ ಪೂರಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಸಖತ್ತಾಗಿದಾವು. ಇದನ್ನ ಮಾಡೋದು ಮತ್ತು ಇದ್ರ ಜೊತೆಗೆ ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ಬಿಟ್ರೆ ಮಸ್ತ್ ಬರ್ತಾವೆ ಪೂರಿ. ಯಾವುದೇ ಸೋಡಾ ಯೂಸ್ ಮಾಡ್ದೇನ ಮಾಡಿರೋಂಥ ಪೂರಿ ಇದು. ನೀವು ನಂಬ್ತೀರಾ, ಸೋಡಾ ಪುಡಿ ಹಾಕ್ದಾನೆ ಈ ಥರ ಉಬ್ಬಿ ಬರೋಂಥ ಪೂರಿ ಮಾಡ್ಬೋದು, ಅದು ಗೋಧಿ ಹಿಟ್ಟಿಂದ ಅಂತೇಳಿ. ಅದು ಹೇಗಂತೇಳಿ ನಿಮ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾ ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆಲ್ಲ ಬರ್ತೈತಿ. ಆಮೇಲೆ ನೀವು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ, ಹಂಗೆ ಇದೇ ರೀತಿ ಸಪೋರ್ಟ್ ಮಾಡಿರಿ. ಬರೀ ಈಗ ಪುರಿ ಮಾಡೋದು ಹೆಂಗಂತೆ ಫಸ್ಟಿಗೆ ಶೇರ್ ಮಾಡ್ಕೊತೀನಿ. ಹಿಟ್ಟು ಕಲಸೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಈಗ ನೋಡ್ತಿರ್ಬೋದು, ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ರೀ. ಒಂದು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ದೊಡ್ಡ ಕಪ್ಪಿಲೆ. ಇಲ್ಲಿ ನೀರು ಯಾಕೆ ತೊಗೊಂಡಿನಪ್ಪ ಅಂದರೆ, ನೀರನ್ನ ನಾವು ಸ್ಟವ್ ಮೇಲೆ ಉಗುರು ಬೆಚ್ಚಗೆ ನೀರು ಬಿಸಿ ಮಾಡೋ, ಉಗುರು ಬೆಚ್ಚಗೆ ಆಗ್ಬೇಕು, ಅಷ್ಟು ಬಿಸಿ ಮಾಡ್ಕೋಬೇಕು ನೀರನ್ನ. ಅದಕ್ಕೆ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ ರೀ. ಉಪ್ಪು ಟೇಸ್ಟಿಗೆ, ಸಕ್ಕರೆ ಬಂದು ಆ ಟೇಸ್ಟನ್ನು ಡಿಫ್ರೆಂಟ್ ಆಗುತ್ತೆ, ಜೊತೆಗೆ ಸ್ವಲ್ಪ ಕಲರ್ ಆಗ್ತಾವೆ, ಪೂರಿ ಚಂದ ಬರ್ತಾವೆ ರೀ. ನೋಡೋಕೆ ತಿನ್ನೋಕೆ ಭಾಳ ಇಷ್ಟ ಆಗ್ತಾವೆ. ಹಾಗಾಗಿ ಒಂಚೂರು ಸಕ್ಕರೆ ಹಾಕಿ ನಾನು. ಆಮೇಲೆ ಈಗ ಬೆಚ್ಚನೆ ಉಗುರು ಬೆಚ್ಚಗೆ ನೀರು ಅದಾವಲ್ಲ ರೀ, ಅವನ್ನ ತೊಗೊಂಡು ಸ್ವಲ್ಪ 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 ಹಾಕ್ಕೊಂಡು ಹಿಟ್ಟನ್ನ ಕಲಸ್ಕೋಬೇಕಾಗತ್ತೆ. ಪೂರಿ ಹಿಟ್ಟು ಅತಿ ತೆಳು ಮಾಡ್ಕೋಬೇಡ್ರಿ, ಅತಿಯಾಗಿ ಗಟ್ಟಿ ಮಾಡೋಕೆ ಹೋಗಬೇಡ್ರಿ. ಭಾಳ ಸೂಕ್ಷ್ಮ ಇರುತ್ತೆ, ಭಾಳ ನೀಟಾಗಿ ಪರ್ಫೆಕ್ಟಾಗಿ ಒಂದು ಹದವಾಗಿ ನಾದ್ಕೋಬೇಕಾಗತ್ತೆ. ಯಾಕಂದ್ರೆ ಅತಿ ಗಟ್ಟಿ ಆದರೂ ಪೂರಿ ಉಬ್ಬೋದಿಲ್ಲ, ಅತಿ ಸಾಫ್ಟ್ ಆಗಿತ್ತಂದ್ರೆ ಹಿಟ್ಟು ಆವಾಗನೂ ಪೂರಿ ಅಷ್ಟು ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಮೀಡಿಯಮ್ ಒಳಗೆ ನೀವು ಹಿಟ್ಟು ನಾದ್ಕೋಬೇಕಾಗತ್ತೆ. ನೋಡಿಕೊಂಡು ಚೂರು ಚೂರು ನೀರು ಹಾಕಿ ಹಿಟ್ಟನ್ನ ಕಲಸ್ರಿ. ನೆನಪಿರಲಿ, ಕಾಯಿಸ್ಬೇಡ್ರಿ ನೀರನ್ನ, ಉಗುರು ಬೆಚ್ಚಗೆ ನೀರು ಇರಬೇಕು. ಬೇಕಾ ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಯಾವುದೇ ಸೋಡಾ ಪುಡಿ ಹಾಕೋ ಅವಶ್ಯಕತೆಯೇ ಇಲ್ಲ. ಉಗುರು ಬೆಚ್ಚಗೆ ನೀರೊಳಗೆ ಹಾಕಿ ಕಲಸಿ ಪುರಿ ಒಂದು 10 ನಿಮಿಷ ನೆನೆಕಿಟ್ಟು ಮಾಡಿ ನೋಡಿರಿ, ಪುರಿ ಏನು ಮಸ್ತಾಗಿ ಬರ್ತಾವೆ ಅಂತೇಳಿ. ಈಗ ನಾನು ಹಿಟ್ಟು ಕಲ್ಸಾಕತ್ತೀನಿ ರೀ ಈ ಥರ. ಬೆಳಿಗ್ಗೆ ನಾಷ್ಟ ಕಷ್ಟ ಎಲ್ಲ ಪೂರಿ, ಮಧ್ಯಾಹ್ನ ಊಟಕ್ಕೆ ಕೂಡ ಪೂರಿ ಊಟ ಎಲ್ಲ ಹೋಟೆಲಾಗೆಲ್ಲ ನೋಡಿರ್ತೀರಿ ನೀವು, ಖಾನಾವಳಿಗೆ ಹೋಟೆಲಾಗೆಲ್ಲ ಪೂರಿ ಊಟನೂ ಕೊಡ್ತಾರೆ, ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರ್ತೈತಿ. ಯಾಕಂದ್ರೆ ಚಪಾತಿ ತಿನ್ನೋದನ್ನ ಈ ಕಡೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಪೂರಿ ಅಂತೇಳಿ ಮಾಡ್ಕೊಂಡು ತಿಂತೀವಿ, ಗೋಧಿ ಹಿಟ್ಟಿಂದ ಆಗಿರೋದ್ರಿಂದ. ಮೈದಾ ಹಿಟ್ಟು ಅತಿಯಾಗಿ ತಿಂದರೆ ದೇಹಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಗೋಧಿ ಹಿಟ್ಟಿಂದ ಮಾಡಿದ್ರೆ ಆ ಚಪಾತಿ ತಿಂದ ಫೀಲೇ ಇರುತ್ತೆ, ಗೋಧಿಯಿಂದ ಮಾಡಿರೋದಲ್ಲ. ಹಾಗಾಗಿ ನಾನು ಜಾಸ್ತಿ ಪೂರಿ ಅಂತ ಮಾಡಿದ್ರೆ, ದೋಸೆ ಅಂತ ಮಾಡಿದ್ರೆ ನಾನು ಜಾಸ್ತಿ ಪ್ರಿಫರೆನ್ಸ್ ಕೊಡೋದು ಗೋಧಿಗೆ ಮಾತ್ರ, ಗೋಧಿ ಹಿಟ್ಟಿನಿಂದ. ಹಾಗಾಗಿ ಈಗ ನೋಡ್ತಿರ್ಬೋದು, ಈ ಹದಕ್ಕೆ ಕಲಿಸ್ಕೊಂಡಿನ ಆ ಹಿಟ್ಟನ್ನ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರಿ ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡ್ರಿ. ಒಂದು 10ರಿಂದ 15 ನಿಮಿಷ ಸ್ವಲ್ಪ ಅದು ನೆನ್ಕೊಲ್ಲಿ. ಇದಕ್ಕೆ ಬೇಕಾದರೆ ನೀವು ಸ್ವಲ್ಪ ಅದು ಚಿರೋಟಿ ರವೆ ಅಂತ ಬರ್ತಲ್ಲ, ಉಂಡೆ ರವೆ, ಆ ರವಾನ ಮಿಕ್ಸ್ ಮಾಡ್ಕೋಬೋದು. ಇನ್ನೂ ಗರಿ ಗರಿಯಾಗಿ ಚಲೋ ಬರುತ್ತೆ. ನಾನು ರವೆ ಏನು ಹಾಕೋಕೆ ಹೋಗಿಲ್ಲ. ನಾ ಹೇಳಿನಲ್ಲ, ಏನೊಂದು ಬೇರೆ ಯಾವುದೊಂದು ವಸ್ತು ಯಾವುದೇ ಪದಾರ್ಥ ಮಿಶ್ರಣ ಮಾಡ್ದನ ಪೂರಿ ಮಾಡಾಕತ್ತೀನಿ ನಾನು, ಓನ್ಲಿ ಗೋಧಿ ಹಿಟ್ಟಿಲ್ಲ. ಈಗ ಅದು ಆಯಿತು ಸ್ನೇಹಿತರೆ, ಅದು ಆ ಕಡೆ ಹಿಟ್ಟು ನೆನ್ಕೊಲಿ. ನಾನು ಇಲ್ಲಿ ಈರುಳ್ಳಿ ಸಾಗು ಮಾಡೋಕೆ ಏನ ಬೇಕು ಏನೆಲ್ಲ ಅಂತೇಳಿ ಶೇರ್ ಮಾಡ್ಕೊಳತ್ತೀನಿ. ಇಲ್ಲಿ ನೋಡ್ರಿ, ಒಂದು ದಬ್ರಿ ಇಟ್ಟು ಅದಕ್ಕೆ ಎಣ್ಣೆ ಹಾಕೀನಿ. ಅದು ಬಿಸಿ ಆದ ಕೂಡಲೇ ಜೀರಿಗೆ ಸಾಸ್ವೆ ಹಾಕಿದ್ದೀನಿ. ಚಟಪಟ ಚಟಪಟ ಅಂತ ಅವು ಸಿಡಿಲಿ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ದೆ ನಾನು. ಮೀಡಿಯಮ್ ಸೈಜನ್ನು ಒಂದು 3 ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ ರೀ. ಈರುಳ್ಳಿ ಸಾಗು ಆಗಿರೋದ್ರಿಂದ ಈರುಳ್ಳಿ ಮೇನಾಗಿ ಇದಕ್ಕೆ ಬೇಕಾಗಿರೋದು. ಹಾಗಾಗಿ ನಾನು 3 ಮೀಡಿಯಮ್ ಸೈಜು ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕಾಕತ್ತೀನಿ. ಅವನ್ನ ಒಂದು ಮೀಡಿಯಮ್ ಉರಿ ಒಳಗೆ ಫ್ರೈ ಮಾಡಿಕೊಳ್ರಿ. ಪೂರ್ತಿ ಕಲರ್ ಚೇಂಜ್ ಆಗೋ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಇದು ಈರುಳ್ಳಿ ಸಾಗು. ಹಾಗಾಗಿ ಸ್ವಲ್ಪ ಬಾಡ್ಸ್ಕೊಂತೀವಲ್ಲ, ಆ ಥರ ಬಾಡ್ಸ್ಕೊಂಡ್ರೆ ಸಾಕು. ಈಗ ಸ್ವಲ್ಪ ಕರ್ಬೇವು ಹಾಕೋತೀನಿ. ಕರ್ಬೇವು ಈಗ ಹಾಕ್ಕೋಬೇಕು. ಸ್ಟಾರ್ಟಿಂಗ್ ಜೀರಿಗೆ ಸಾಸಿವೆ ಹಾಕಿದ ಕೂಡಲೇ ಕರ್ಬೇವು ಉಗಿದ್ಬಿಟ್ರೆ ಕಪ್ಪಾಗೋ ಚಾನ್ಸಸ್ ಭಾಳ ಇರ್ತೈತಿ, ಎಣ್ಣೆ ಜಾಸ್ತಿ ಕಾದಿತ್ತಂದ್ರೆ. ಹಾಗಾಗಿ ಉಳ್ಳಾಗಡ್ಡಿ ಹಾಕಿದ ಮೇಲೆ ಕರ್ಬೇವು ಹಾಕೊಂಡ್ರೆ ಅದು ಚೆಂದಾಗಿ ಫ್ರೈ ಆಗಿರ್ತೈತಿ, ಹಸಿರು ಹಸಿರಾಗಿ ಕ್ರಿಸ್ಪಿಯಾಗಿ ಭಾರಿ ಚಂದ ಇರ್ತೈತಿ ಅಡುಗೆ ಒಳಗೆ. ಆಮೇಲೆ ಈಗ ಅದಕ್ಕೆ ಸ್ವಲ್ಪ ಸಾಫ್ಟ್ ಆಗಕ್ಕೆ ಉಪ್ಪು ಹಾಕೊಳಕತ್ತೀನಿ ಉಳ್ಳಾಗಡ್ಡಿ ಮೇಲೆ. ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊರಿ ಸ್ನೇಹಿತರೆ. ಆ ಜೊತೆಗೆ ಇದಕ್ಕೆ ಟೊಮೆಟೊ ಹಣ್ಣನ್ನು ಒಂದು ಟೊಮೆಟೊ, 2 ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಆ ಟೊಮೆಟೊ ಹಣ್ಣನ್ನು ಕೂಡ ಈಗ ಹಾಕ್ಕೊಂಡು ಒಂದು ಜೋರು ಉರಿ ಒಳಗೆ ಇದನ್ನು ಫ್ರೈ ಮಾಡ್ಕೊಂಡನ್ರಿ. ಆಮೇಲೆ ಹಸಿಮೆಣ್ಸಿಕಾಯಿ ಹಾಕ್ಕೊಂಡೀನಿ. ಹಸಿಮೆಣ್ಸಿಕಾಯಿ ಒಂದು 4ರಿಂದ 5 ಹಸಿಮೆಣ್ಸಿಕಾಯಿನ ಹೆಚ್ಚಿಟ್ಕೊಂಡೀನಿ. ಇದಕ್ಕೆ ಯಾವುದೇ ಖಾರ ಪುಡಿ ಏನೂ ಹಾಕೋದಿಲ್ಲ ನಾನು, ಹಸಿಮೆಣ್ಸಿಕಾಯಿ ಅಷ್ಟೇ ಹಾಕ್ತಿರೋದು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೀನಿ. ನೀವು ಇದೇ ಥರ ಮಾಡ್ಕೊಂಡು ನೋಡಿರಿ, ಚೆನ್ನಾಗಿ ಬರ್ತೈತಿ ಈರುಳ್ಳಿ ಸಾಗು. ಹೋಟ್ಲಾಗೆಲ್ಲ ಇರುತ್ತಲ್ಲ ಹಾಗೆ ಬರ್ತೈತಿ ಟೇಸ್ಟು. ಹಾಗಾಗಿ ಈಗ ನೋಡ್ತಿರ್ಬೋದು, ಟೊಮೆಟೊ ಹಣ್ಣನ್ನು ಹಾಕ್ಕೊಂಡು ಈಗ ಅದನ್ನ ಜೋರು ಉರಿ ಒಳಗನ ಬಾಡಿಸ್ಕೊತೀನಿ ರೀ. ಇಷ್ಟನ್ನು ಸ್ವಲ್ಪ ಮೆತ್ತ ಮೆತ್ತಗೆ ಆಗಬೇಕು. ಈಗ ಸ್ವಲ್ಪ 1-1.5 ಟೇಬಲ್ ಸ್ಪೂನಷ್ಟು ಅರಶಿನ ಹಾಕ್ಕೊತೀನಿ. ಹಾಕಿ ಅದನ್ನು ಕೂಡ ಒಂದು ಸ್ವಲ್ಪ 1 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ ರೀ. 1-1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದಿಷ್ಟು ಮಸಾಲೆ ಎಲ್ಲ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಲಿ, ಅಲ್ಲಿವರೆಗೆ ಜೋರು ಉರಿ ಒಳಗೆ ಫ್ರೈ ಮಾಡ್ಕೊಂಬಿಡೋಣ. ನೆನಪಿರಲಿ, ಇದಕ್ಕೆ ಮೇನಾಗಿ ಬೇಕಾಗಿರೋದು ಈರುಳ್ಳಿ ಸಾಗುಗ ಈರುಳ್ಳಿ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಬೇಕಾಗುತ್ತೆ ಸ್ನೇಹಿತರೆ. ಈಗ ನಾನು ಸ್ವಲ್ಪ ರುಚಿಗೆ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜನ ಈರುಳ್ಳಿ ಸಾಗು ಸ್ವೀಟ್ ಒಳಗೆ ತಿಂತಾರೆ, ಸ್ವೀಟೇ ಬೇಕಾದ್ರೆ ಜಾಸ್ತಿ ಸಕ್ಕರೆ ಹಾಕ್ಕೊಬೋದು. ನಾ ಅಷ್ಟೊಂದು ಸ್ವೀಟ್ ಮಾಡಾಕತ್ತಿಲ್ಲ, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಟೇಸ್ಟ್ ವೈಸ್ ಒಂಚೂರು ಹಾಕ್ಕೊಂಡಿದ್ದೀನಿ ಅಷ್ಟೇ ರೀ. ಈಗ ನಿಮ್ಗೆ ಯಾವ ಹದಕ್ಕೆ ಬೇಕಲ್ಲ ಆ ಹದಕ್ಕೆ ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕ್ಕೊಂಡು ಈ ಥರ ಕುದಿಯೋಕೆ ಬಿಟ್ಬಿಡ್ರಿ. ಆಮೇಲೆ ಈಗ ನಾನು ಕಡಲೆ ಹಿಟ್ಟನ್ನು 1 ಟೇಬಲ್ ಸ್ಪೂನ್ ಹಾಕಿದ್ರೆ ಅದನ್ನು ನೀಟಾಗಿ ಒಂಚೂರು ಗಂಟಿಲ್ದನ ಕಲಸ್ಕೋಬೇಕು. ಕಲಸ್ಕೊಳೋವಾಗ ಸ್ವಲ್ಪ ಟೈಮ್ ಹಿಡಿತೈತಿ. ಸ್ವಲ್ಪ ಅದು ಏನದು ಪೇಷನ್ಸಿಂದ ನೀಟಾಗಿ ಕಲಸ್ಕೊರಿ, ಯಾವುದೇ ಗಂಟು ಉಳಿದೇ ಇರೋಂಗೆ ಸ್ಪೂನ್ ಸಹಾಯದಿಂದ ಕಲಸ್ಕೊಂಡು ಅದನ್ನ ಇದಕ್ಕೆ ಹಾಕಿಬಿಡ್ರಿ ಸ್ನೇಹಿತರೆ. ಇದನ್ನ ಹಾಕಿದಾಗ ಉರಿನ ಸಣ್ಣ ಇಡೋಕೆ ಜೋರ ಇಡ್ರಿ, ಯಾಕಂದ್ರೆ ಗಂಟಾಗೋ ಚಾನ್ಸಸ್ ಇರ್ತೈತಿ ಕಡಲೆ ಹಿಟ್ಟು. ಹಾಗಾಗಿ ನೋಡಿರಿ, ಈ ಹದಕ್ಕೆ ಬಂದೈತಿ. ಈ ಕನ್ಸಿಸ್ಟೆನ್ಸಿ ಹಿಂಗಿರ್ಬೇಕು ಈರುಳ್ಳಿ ಸಾಗುದು. ಅಂತಕ್ಕಂಗೆ ನೀವು ನೀರು ಸೇರಿಸ್ಕೊಂಡು ನೋಡಿಕೊಂಡು ಸೇರಿಸ್ಕೋರಿ. ಈಗ ಇದನ್ನು ಒಂದು 2ರಿಂದ 3 ನಿಮಿಷ ಕುದಿಯೋಕೆ ಬಿಟ್ಬಿಡೋಣ. ಎಲ್ಲದು ಚೆಂದ ಕುದ್ದು ಆವಾಗ ಈರುಳ್ಳಿ ಸಾಗು ಅನ್ನೋದು ಪರ್ಫೆಕ್ಟಾಗಿ ರೆಡಿ ಆಕೈತಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಸಣ್ಣ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಆಯಿತು. ಈಗ ನೋಡಿರಿ, ಈ ಥರ ಕುದಿಯಾಕತ್ತೈತಿ. ಆಯಿತು, ಈರುಳ್ಳಿ ಸಾಗು ರೆಡಿ ಆಯಿತು. ಕೊತ್ತಂಬರಿ ಹಾಕ್ಕೊಂಡೆ. ಈಗ ಇದನ್ನ ಆಫ್ ಮಾಡ್ಕೊಂಡು ಬಿಡೋಣ. ಈಗ ಬರೀ ಹಿಟ್ಟು ಚೆಂದಾಗಿ ಮಸ್ತಾಗಿ ನೆಂದೈತಿ. ಈಗ ಪುರಿ ಮಾಡೋದು ತೋರಿಸ್ತೀನಿ ನಿಮ್ಗೆ. ಒಂದೇ ಸೈಜ್ಗೆ ಎಲ್ಲನೂ ಒಂದು ಉಳ್ಳಿನ ಒಂದೇ ಸೈಜ್ಗೆ ಮಾಡಿಕೊಂಡು ಇಟ್ಕೊಂಬಿಡ್ರಿ. ಈಗ ಏನಾಗ್ಬಿಡ್ತೈತಿ, ಎಲ್ಲ ಒಟ್ಟಿಗೆ ಮಾಡ್ಕೊಂಡು ಇಟ್ಕೊಂಡ್ರು ಮತ್ತು ಅವೆಲ್ಲ ಡ್ರೈ ಡ್ರೈ ಆಗಿ ಪುರಿ ಮಾಡಿ ಹಾಕಿ ಕರಿಯುವಾಗ ಅಷ್ಟು ಸರಿಯಾಗಿ ಉಬ್ಬಿ ಬರೋದಿಲ್ಲ. ಹಾಗಾಗಿ ಒಂದು 4 5 ಈ ಥರ ಮಾಡ್ಕೋರಿ. ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಲಟ್ಟಿಸಿಟ್ಕೊಂಡು ಅವನ್ನ ಒಟ್ಟಿಗೆ ಆ ಥರ ಬೇಯ್ಸ್ಕೋರಿ. ಒಂದೊಂದು ಬೇಯಿಸಿ ಒಂದೊಂದು ಲಟ್ಟಿಸಿ ಹಾಕೋದು ಬೆಟ್ರು, ಬೇಯಿಸಿ ಫಾಸ್ಟ್ ಇದ್ದವ್ರು ಹಂಗೆ ಮಾಡ್ಕೋರಿ. ಇಲ್ಲಪ್ಪ ಅಂದರೆ ಈ ಥರ 4 5 ಒಂದು ಸರಿ ಮಾಡಿಕೊಂಡು ಲಟ್ಟಿಸಿಟ್ಕೊಂಡು ಆಮೇಲೆ ಅದನ್ನು ಎಣ್ಣೆ ಒಳಗೆ ಒಂದೊಂದು ಒಂದೊಂದು ಫ್ರೈ ಮಾಡ್ಕೊತ ಬರ್ರಿ. ಇಲ್ಲಾಂದ್ರೆ ಅವು ಹಾಕಿ ಎಲ್ಲನೂ ಹಾಕಿಟ್ವಿ ಅಂದ್ರೆ ಅದು ಡ್ರೈ ಆಗುತ್ತೆ, ಎಲ್ಲ ಸ್ವಲ್ಪ ಗಾಳಿ ಅದೆಲ್ಲ ಬಡ್ದು ಡ್ರೈ ಆಗ್ತಾವೆ, ಒಂದು ಸೈಡು ಸರಿ ಅನ್ಸೋದಿಲ್ಲ ಪೂರಿ. ಹಾಗಾಗಿ ಈಗ ನೋಡ್ತಿರ್ಬೋದು, ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡು ಲಟ್ಟಿಸೋದು ಎರಡು ಥರ ತೋರಿಸ್ತೀನಿ ನಾನು ನಿಮಗೆ, ಎಣ್ಣೆ ಹಚ್ಚಿ ಲಟ್ಟಿಸೋದು ಮತ್ತು ಹಿಟ್ಟು ಹಚ್ಚಿ ಲಟ್ಟಿಸೋದು. ಈಗ ನಾನು ಫಸ್ಟಿಗೆ ಎಣ್ಣೆ ಹಚ್ಚಿ ಲಟ್ಸೀನಿ ರೀ. ನನಗೆ ಎಣ್ಣೆ ಹಚ್ಚಿ ಲಟ್ಸೋದು ಸ್ವಲ್ಪ ಸ್ಲೋ ಆಗುತ್ತೆ, ಬೇಗ ಬೇಗ ದೊಡ್ಡವಾಗೋದಿಲ್ಲ ಪೂರಿ. ಹಾಗಾಗಿ ನಾನು ಹಿಟ್ಟು ಹಚ್ಚಿ ಲಟ್ಟಿಸೋದು ಜಾಸ್ತಿ. ಅದು ಏನಾಗಿ ಹಿಟ್ಟು ಯಾಕೆ ಹಚ್ಬಾರ್ದು ಅಂತಾರಂದ್ರೆ ಪೂರಿಗೆ ಎಣ್ಣೆ ಸ್ವಲ್ಪ ಕೆಡುತ್ತಾ, ಅದು ಹಿಟ್ಟೆಲ್ಲ ಅದ್ರಾಗ ಉಳಿದು ಕಪ್ಪು ಕಪ್ಪಾಗತ್ತೆ ಎಣ್ಣೆ ಅಂತೇಳಿ ಹೇಳ್ತಾರೆ ಅಷ್ಟೇ. ಹಾಗೇನಿಲ್ಲ, ನಾವು ಲಟ್ಸೋರಿಗೆ ಅಷ್ಟೇ ಹಿಟ್ಟು ಒಂಚೂರು ಹಚ್ಕೊಂಡು ಸ್ವಲ್ಪ ಪ್ರಮಾಣದಾಗ ಹಚ್ಕೊಂಡ್ರೆ ಸಾಕು, ಬೇಗ ಬೇಗ ಆಗ್ತೈತಿ ಕೆಲಸ ಪೂರಿ ಲಟ್ಸೋದು ಅಂತೇಳಿ ಅಷ್ಟೆ. ಆಮೇಲೆ ಅದನ್ನ ಎಣ್ಣೆ ಒಳಗೆ ಬಿಡುವಾಗ ನೀಟಾಗಿ ಹಿಟ್ಟೆಲ್ಲ ಜಾಡಿಸಿ ಎಣ್ಣೆಗೆ ಹಾಕಿದ್ರೆ ಏನೂ ಆಗೋದಿಲ್ಲ. ನಾನೀಗ ಎಲ್ಲನೂ ಮಿಕ್ಕಿದ ಪೂರಿ ಎಲ್ಲನೂ ಹಿಟ್ಟು ಹಚ್ಚಿ ಲಟ್ಟಿಸಿರ್ತೀನಿ. ಲಟ್ಟಿಸೀನಿ ಲಟ್ಟಿಸಿ ಈಗ ನೋಡ್ತಿರ್ಬೋದು, ಎಣ್ಣೆ ಪೂರ್ತಿ ಕಾಯಕ್ಕೆ ಬಿಡಿರಿ. ಇದೊಂದು ಟಿಪ್ ನೆನ್ಪಿಟ್ಕೋರಿ, ಎಣ್ಣೆ ಫುಲ್ಲು ಕಾದ ಮೇಲೇ ಡೈರೆಕ್ಟಾಗಿ ಪೂರಿ ಹಾಕಿರಿ. ಹಾಕಿದ ಕೂಡಲೇ ಈ ಥರ ಅದೇ ಜನ್ ಸೌಟಿಂದ ಹಿಂಗೆ ಒತ್ತಿರಿ, ಒತ್ತಿಡ್ರಿ. ಅದು ಸುತ್ತ ಎಣ್ಣೆ ಎಲ್ಲ ಅದ್ರ ಮೇಲೆ ಬರಬೇಕು ಪೂರಿ ಮೇಲೆ. ಆವಾಗ ಈ ಥರ ಪೂರಿ ಉಬ್ಬಿ ಬರ್ತೈತಿ. ನೋಡ್ತಿರ್ಬೋದು ನೀವು ಏನು ಸಖತ್ತಾಗಿ ಉಬ್ಬೈತಿ ಪೂರಿ ಅಂತೇಳಿ. ಹಿಂಗೆ ಇದು ಫಸ್ಟ್ನೇ ಪೂರಿ ಸ್ನೇಹಿತರೆ, ಕಲರ್ ಇದೇ ಥರ ಇರುತ್ತೆ. ಪ್ರತಿಯೊಂದು ಪೂರಿ ಕೂಡ ಹಾಗೆ ಉಬ್ಬಿ ಬರ್ತಾವೆ. ನಿಮ್ಗೆ ನಾನು ಒಂದೇ ತೋರಿಸಲ್ಲ, ಎಲ್ಲ ನಾ ಎಷ್ಟು ಪೂರಿ ಮಾಡಿನೋ ಅಷ್ಟು ಪೂರಿನ ತೋರಿಸ್ತೀನಿ. ಅಷ್ಟೇ ನೀಟಾಗಿ ಅಷ್ಟು ಪರ್ಫೆಕ್ಟಾಗಿ ಬಂದವು. ಒಂಚೂರು ಎಣ್ಣೆ ಸತೆ ಒಂಚೂರು ಎಣ್ಣೆ ಹಿಡ್ದಿರಲ್ಲ ರೀ ಇವು. ಬೇಕಾದ್ರೆ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಅಷ್ಟು ಮಸ್ತಾಗಿರ್ತಾವೆ, ಅಷ್ಟು ಟೇಸ್ಟಾಗಿ ಬರ್ತಾವೆ. ಒಂದು ಸರಿ ನಿಜವಾಗಿ ಮಿಸ್ ಮಾಡ್ದೇ ಟ್ರೈ ಮಾಡಿ ನೋಡಿರಿ. ಗೋಧಿ ಹಿಟ್ಟಿನ ದೋಸೆನ ಒಂಚೂರು ಸೋಡಾ ಪುಡಿ ಹಾಕ್ದೆ ನಾನು ಯಾವ ಥರ ಈ ಥರ ಉಬ್ಬಿ ಬರಂಗೆ ಮಾಡೋದು ಅಂತೇಳಿ ಭಾರಿ ಇರ್ತಾವೆ. ಈಗ ನಾನು ಮತ್ತೆ ಈಗ ಎಲ್ಲ ಪುರಿನೂ ಒಟ್ಟಿಗೆ ಲಟ್ಟಿಸಿ ಇಟ್ಕೊಂಡಿದ್ದೀನಿ. ಈಗ ಒನ್ ಬೈ ಒನ್ ಕರಿತಾ ಹೋಗ್ತೀನಿ ನೋಡಿರಿ. ಸೇಮ್ ಅದೇ ಥರ ಹಾಕಿ ಆ ಕಡೆ ಈ ಕಡೆ ಎಲ್ಲ ಸೌಟ್ ಸಹಾಯದಿಂದ ಎಣ್ಣೆ ಇದು ಮಾಡಿದ್ರೆ ಸಾಕು, ಈ ಥರ ಉಬ್ಬಿ ಬಿಡುತ್ತೆ. ಈ ಥರ ಹಾಕಿದ್ರೆ ಪೂರಿ ಉಬ್ಬೋದು, ಹಂಗೆ ಬಿಟ್ರೆ ಅಷ್ಟು ಉಬ್ಬೋದಿಲ್ಲ ಪೂರಿ. ಹಾಗಾಗಿ ಸ್ವಲ್ಪ ಮೇಲೆ ಎಣ್ಣೆ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಎಣ್ಣೆ ಎಲ್ಲ ಅದ್ರ ಮೇಲೆ ಬರುತ್ತೆ. ಆವಾಗ ಬುರು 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 ಉಬ್ಬಿ ಬಿಡ್ತೈತೆ ಪೂರಿ. ಈಗ ನೋಡ್ತಿರ್ಬೋದು, ಸ್ಟವ್ ಸ್ವಲ್ಪ ಉರಿ ಜಾಸ್ತಿ ಇತ್ತು, ಕಲರ್ ಹೆಂಗೆ ಚೇಂಜ್ ಆಗಿದೆ ಅಂತೇಳಿ ಪೂರಿದು. ಈ ಥರ ಬೇಕಾದ್ರೆ ಈ ಥರನೂ ಮಾಡ್ಕೋಬೋದು, ಇಲ್ಲ ಮೀಡಿಯಮ್ ಉರಿ ಒಳಗೆ ಬೇಯಿಸ್ಕೊಂಡ್ರೆ ನಡೆಯುತ್ತೆ. ನಮ್ಗೆ ಈ ಥರ ಕಲರ್ಫುಲ್ಲಾಗಿ ಬೇಕು, ಸ್ವಲ್ಪ ನಾನು ಜಾಸ್ತಿ ಉರಿ ಒಳಗೆ ಫ್ರೈ ಮಾಡ್ಕೋತೀನಿ, ಚೆಂದ ಕಾಣ್ತಾವೆ. ಅದ್ರ ಗೋಧಿ ಹಿಟ್ಟಿಂದಲ್ರಿ, ಹಾಗಾಗಿ. ಇನ್ನೊಂದು ನೆನಪಿರಲಿ ಸ್ನೇಹಿತರೆ, ಪೂರಿ ಲಟ್ಟಿಸ್ತೀರಲ್ಲ, ಅತಿ ದಪ್ಪ ಇರಬಾರ್ದು, ಅತಿ ತೆಳುವೂ ಆಗಬಾರ್ದು ಪೂರಿ, ಯಾಕೆ ಇಲ್ಲಾಂದ್ರೆ ಉಬ್ಬು ಬರೋದಿಲ್ಲ ಅವು ಈ ಥರ. ಹಾಗಾಗಿ ಒಂದು ಮೀಡಿಯಮ್ ಇರಬೇಕದು ಪೂರಿದು ಎಲೆ, ಆ ಥರ ಲಟ್ಟಿಸ್ಕೊಂಡು ಫ್ರೈ ಮಾಡ್ಕೊರಿ, ಪ್ರತಿಯೊಂದು ಉಬ್ಬಿ ಬರ್ತಾವೆ. ನೋಡ್ತಿರ್ಬೋದು ಕಲರ್ ನೋಡಿರಿ ಏನು ಸಖತ್ತಾಗಿ ಬಂದೈತಿ. ಇನ್ನು ಇದಕ್ಕಿಂತ ದೊಡ್ಡ ದೊಡ್ಡ ಸೈಜ್ ಮಾಡ್ಕೋಬೋದು. ನಾನು ಒಂದು ಸಣ್ಣದಲ್ಲ, ಈ ಕಡೆ ಫುಲ್ ದೊಡ್ಡವಲ್ಲ, ಆ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಒಂಚೂರು ಎಣ್ಣೆ ಸತೆ ಹಿಡಿಯೋದಿಲ್ಲ, ಅಷ್ಟು ನೀಟಾಗಿ ಪೂರಿ ಬಂದವು ಎಲ್ಲ. ಪ್ರತಿಯೊಂದು ಪೂರಿನೂ ಅಷ್ಟು ಪೂರಿನೂ ಅಷ್ಟು ಚೆನ್ನಾಗಿ ಉಬ್ಬಿದಾವೆ, ನೋಡ್ತಿರ್ಬೋದು ನೀವು. ಹೆಲ್ದಿ ಕೂಡ. ಮೈದಾ ಹಿಟ್ಟಿಂದ ಆದ್ರೆ ಅಷ್ಟು ಒಂದು ಎರಡು ತಿನ್ನೋಕ್ಲೆ ಹೊಟ್ಟೆ ಒಳಗೆ ಹಂಗೆ ಕುಂತಂಗೆ ಆಗಿರ್ತೈತಿ ಮೈದಾ ಹಿಟ್ಟು. ಏನದು ಹೆಲ್ತಿಗೆ ಒಳ್ಳೇದಲ್ಲ. ಗೋಧಿ ಹಿಟ್ಟಿಂದ ಆದ್ರೆ ಈಸಿಗೆ ಎರಡು ತಿನ್ನೋರು ನಾಲ್ಕು ತಿನ್ಬೋದು. ಮಕ್ಕಳನ್ನ ಇಷ್ಟಪಡ್ತಾರೆ. ಬೇಕು ಒಂದು ಸರಿ ಮಧ್ಯಾಹ್ನ ಟೈಮ್ಗಾಯಿತು, ಬೆಳಿಗ್ಗೆ ನಾಷ್ಟಾಕಾಯಿತು, ಒಂದು ಸರಿ ಮಾಡಿಕೊಡ್ರಿ, ಭಾರಿ ಇಷ್ಟಪಡ್ತಾರೆ ಎಲ್ಲರೂ. ಪೂರಿ ಗೋಧಿ ಹಿಟ್ಟಿನ ಪೂರಿ ಅಂದ್ರೆ ನಂಬೋದಿಲ್ಲ, ಅದು ಏನೊಂದು ಸೋಡಾ ಹಾಕ್ದೆ ನಾನು ಮಾಡೀವಿ ಅಂದ್ರೆ ಪೂರಿ ಮೇನಾಗಿ ಹೈಲೈಟ್ ಆಗಿ ಎಲ್ಲರೂ ಪೂರಿ ಅಂದ್ಕೂಡ್ಲೆ ಸೋಡಾ ಪುಡಿ ಹಾಕಿ ಮಾಡ್ತಾರೆ ಉಬ್ಬಲಿ ಅಂಥೇಳಿ. ಅದು ಇದಕ್ಕೆ ಆ ಸೋಡಾ ಪುಡಿನ ಮೇನಾಗಿ ಹಾಕ್ತೇನೆ ಮಾಡೀನಿ, ಅಷ್ಟು ಚೆನ್ನಾಗಿ ಬಂದವು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊರಿ. ನೋಡ್ತಿರ್ಬೋದು ನೀವು, ನಾನು ಪೂರಿ ಸಾಗುನ ಸರ್ವ್ ಮಾಡೀನಿ, ತಿನ್ನಾಕತ್ತೀವಿ. ನೋಡಿರಿ ಹೆಂಗೆ ಲೇಯರ್ ಆಗಿ ಎಷ್ಟು ಚಂದ ಬಂದೈತಿ. ಮೇಲೆ ಪದ್ರ ಪೂರ್ತಿ ತಿಳು ಅಂದ್ರೆ ತಿಳು ಇರ್ತೈತಿ, ಉಬ್ಬಿರೋ ಪದರು ಸಾಗು ಅಂತ ಅಷ್ಟು ಚೆನ್ನಾಗಾಯ್ತು ಸ್ನೇಹಿತರೆ, ಸಖತ್ತಾಗಿತ್ತು. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಯ್ತು. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿರಿ ಬೇಕಾದ್ರೆ. ಗೋಧಿ ಹಿಟ್ಟಿನ ಪೂರಿ ಮತ್ತು ಈರುಳ್ಳಿ ಸಾಗು ಒಳ್ಳೆ ಕಾಂಬಿನೇಷನ್ನು ಪರ್ಫೆಕ್ಟಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡೋರು ಕೂಡ ಈ ಎಲ್ಲ ಟಿಪ್ಸ್ ಟ್ರಿಕ್ಸ್ ಯೂಸ್ ಮಾಡ್ಕೊಂಡು ಮಾಡಿರಿ, ಎಲ್ಲೂ ಫೇಲ್ ಆಗೋದಿಲ್ಲ. ಸಿಗ್ತೇನೆ ಮುಂದೆ ಒಂದು ಒಳ್ಳೆಯ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ tata, bye bye, take care, thanks for watching ಸ್ನೇಹಿತರೆ.